ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ವಿಡಿಯೋನ ಫಸ್ಟು ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಸಾಕಷ್ಟು ಜನ ರೈತರಿಗೆ ಈ ಒಂದು ವಿಡಿಯೋ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರತಕ್ಕಂಥದ್ದು ಮೋಟರ್ ಒಂದು ಸ್ಟಾರ್ಟರ್ ಬಾಕ್ಸನ್ನು ನಾವಿಲ್ಲಿ ಓಪನ್ ಮಾಡಿದ್ದೀವಿ. ಸೊ ಈ ಒಂದು ಬಾಕ್ಸಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸಿಂದ ನಾವು ಮಾಡ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳಿಂದ ಮುಂದೆ ಒಂದು ಅನಾಹುತಗಳೇ ಸಂಭವಿಸಬಹುದು. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ವೈರ್ಗಳೆಲ್ಲ ಬಂದಿರತಕ್ಕಂಥದ್ದು ಕೆಳಗಡೆಯಿಂದ ಬಾಕ್ಸ್ ಒಳಗಡೆ ಮತ್ತು ಎರಡು ಕಡೆಯಿಂದ ಬಂದಿದೆ ನೋಡಿ. ಒಂದು ಕೇಬಲ್ ಬಂದಿರತಕ್ಕಂಥದ್ದು ಬೋರ್ ಮೋಟ್ರಿಂದ, ಮತ್ತೊಂದು ವೈರ್ಗಳು ಬಂದಿರತಕ್ಕಂಥದ್ದು. ಇಲ್ಲಿಗೆ ಕಾಣ್ತಾ ಇರ್ತಕ್ಕಂಥ ಹೋಲಲ್ಲಿ ಸ್ಕ್ರ್ಯಾಚಸ್ ಏನಾದರೂ ಆದರೆ ಇನ್ ಕೇಸ್ ಅರ್ಥಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ, ಗ್ರೌಂಡ್ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ಇಲ್ಲಿ ಒಂದು ಡ್ರಿಪ್ ಪೈಪ್ ಅಥವಾ ಟೇಪನ್ನು ಮಾಡೋದ್ರ ಮುಖಾಂತರ ಅಥವಾ ಪ್ಲಾಸ್ಟಿಕ್ ಒಂದು ಏನಾದರೂ ಪೈಪನ್ನು ಹಾಕಿದ್ರೆ ತುಂಬಾ ಒಂದು ಬೆನಿಫಿಟ್ ಸಿಗುತ್ತೆ. ಯಾಕಂದರೆ ಅರ್ಥಿಂಗ್ ಆಗೋದಿಲ್ಲ ಮತ್ತು ಗ್ರೌಂಡಿಂಗ್ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ವೈರ್ಗಳಿಗೂ ಅಷ್ಟೇ, ಮೂರು ವೈರ್ಗೂ ಮೂರು ಡ್ರಿಪ್ ಪೈಪ್ ಇದ್ದರೆ ಡ್ರಿಪ್ ಪೈಪ್ ಹಾಕ್ಬಿಟ್ಟು ಟೇಪ್ ಮಾಡಿ. ಮತ್ತು ಸ್ಟಾರ್ಟಿಂಗ್ ಬಾಕ್ಸ್ಗೂ ಅಷ್ಟೇ, ಕೀ ಇಲ್ಲ ಅಥವಾ ಕೀ ಪಕ್ಕದಲ್ಲಿರ್ತಕ್ಕಂಥ ಒಂದು ಹಿಡಿ ಅಂತ ನಾವೇನು ಕರಿತೀವಿ ಆ ಒಂದು ಹಿಡಿಗೂ ಹಾಕಬೇಕಾಗುತ್ತೆ. ಹಾಗೆ ನೋಡ್ತಾ ಹೋದರೆ ಇಲ್ಲಿ ಕೇಸಿಂಗ್ ಒಳಗಡೆ ಇಲ್ಲಿ ಸ್ಕ್ರ್ಯಾಚಸ್ ಆದರೆ, ಕೇಬಲ್ ಏನನ್ನ ಸ್ಕ್ರ್ಯಾಚಸ್ ಆದರೆ ಬೋರು ಆ ಒಂದು ಕೇಸಿಂಗು ಸಹ ಗ್ರೌಂಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಲ್ಲಿಂದ ಒಂದು ಅಡಿಯಷ್ಟು ಒಂದು ಟೇಪ್ ಮಾಡಿಬಿಟ್ಬಿಡಿ, ಅಥವಾ ಪ್ಲಾಸ್ಟಿಕ್ದು ಏನಾದರೂ PVC pipe ಅಥವಾ ಡ್ರಿಪ್ ಪೈಪ್ ಅಂತ ಏನು ನಾವು ಕರಿತೀವಿ, ಆ ಡ್ರಿಪ್ ಪೈಪ್ ಏನಾದರೂ ಸಿಕ್ಕಿದ್ರೆ ಅದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಟೇಪ್ ಮಾಡಿಬಿಡಿ. ಅಲ್ಲಿ ಸ್ಕ್ರ್ಯಾಚಸ್ ಏನಾದರೂ ಆದರೆ ಇನ್ ಕೇಸು ಆಗಿಲ್ಲ ಅಂದರೂ ಪರವಾಗಿಲ್ಲ, ಆ ಥರ ಮಾಡಿ. ಪ್ಲಾಸ್ಟಿಕ್ ಇರೋದ್ರಿಂದ ಗ್ರೌಂಡಿಂಗ್ ಆಗೋದಿಲ್ಲ. ಮತ್ತು ಸಣ್ಣದೊಂದು ಮಿಸ್ಟೇಕ್ ಇಲ್ಲಿ ಆಗಿರ್ತಕ್ಕಂಥದ್ದು, ಬೋರ್ ಪಕ್ಕದಲ್ಲೇ ಈ ಒಂದು ಸ್ಟಾರ್ಟರ್ ಬಾಕ್ಸನ್ನು ಫಿಟ್ ಮಾಡಿದ್ದೀವಿ. ಸೊ ದಯವಿಟ್ಟು ಯಾರೂ ಆ ಥರ ಮಿಸ್ಟೇಕ್ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಒಂದು ಅಂತರ ಇರಲಿ, ಸ್ಪೇಸ್ ಇರಲಿ. ನೀರು ಇನ್ ಕೇಸ್ ಪೈಪ್ ಹೊಡೆದೋದ್ರೂ, ನೀರು ಲೀಕ್ ಆದರೂ ಸ್ಟಾರ್ಟರ್ ಹತ್ರ ಬರಬಾರ್ದು, ಗ್ರೌಂಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ವೀಡಿಯೋನ ಆದಷ್ಟು ಶೇರ್ ಮಾಡಿ. ಈ ರೀತಿ ವೈರ್ಗಳನ್ನು ನೆಲದ ಮೇಲೆ ಬಿಡೋದಕ್ಕೆ ಹೋಗ್ಬೇಡಿ. ಕಂಪ್ಲೀಟ್ ಒಂದು PVC ಪೈಪನ್ನು ಕಟ್ ಮಾಡಿಬಿಟ್ಟು ಒಂದು ಕೆಳಗಡೆ ಕಂಪ್ಲೀಟ್ ಅಲ್ಲಿ ಹಾಕಿ, ಮತ್ತು ಭೂಮಿಯಿಂದ ಒಂದು 4 ಅಡಿ ಎತ್ತರ ಒಳಗೆ ನೀವು ಹಾಕಬೇಕಾಗುತ್ತೆ PVC ಪೈಪನ್ನು. ಇಲ್ಲಿ ಇಡೀ ಕಾಣ್ತಾ ಇದೆ ನೋಡಿ, ಆ ಇಡಿಗೂ ಅಷ್ಟೇ ಇನ್ಲೈನ್ ಪೈಪನ್ನು ಕಟ್ ಮಾಡಿಕೊಂಡು ಅಥವಾ PVC ಪೈಪನ್ನು ಕಟ್ ಮಾಡಿಕೊಂಡು ಅಥವಾ ಟೇಪ್ ಮಾಡೋದ್ರ ಮುಖಾಂತರ ಅರ್ಥಿಂಗ್ ಆಗುವಂಥ ಒಂದು ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಗ್ರೌಂಡಿಂಗ್ ಆಗೋದಿಲ್ಲ. ಸೊ ದಯಮಾಡಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಉಪಯುಕ್ತವಾಗಿರ್ತಕ್ಕಂತಹ ಮಾಹಿತಿಗಾಗಿ Krushi Madhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸುಮಾರು ಜನ ವೀಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇದೇ ಥರದ ಇನ್ನೊಂದಷ್ಟು ಮಾಹಿತಿನ ತಮ್ಮೊಂದಿಗೆ ಹಂಚ್ಕೊಳ್ಬೋದು. ಸೊ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದರೆ ನೀವು ಡ್ರಿಪ್ ಪೈಪನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಎರಡು ಡೈರೆಕ್ಷನಲ್ಲೂ ಸಹ ಹಾಕಿರ್ತಕ್ಕಂಥದ್ದು, ಎರಡು ಕಡೆಯೂ ಸ್ಕ್ರ್ಯಾಚಸ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಹಾಕ್ತಾ ಇರ್ತಕ್ಕಂಥದ್ದು. ಎರಡು ಪೈಪನ್ನು ಕಟ್ ಮಾಡಿಕೊಂಡು ಹಾಕಿರ್ತಕ್ಕಂಥದ್ದು. ಆಲ್ರೆಡಿ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಯಾರೋ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಇಮ್ಮಿಡಿಯೇಟಾಗಿ ಹೋಗಿ ಆ ಒಂದು ಕೆಲಸನ ಮಾಡಿರ್ತಕ್ಕಂಥದ್ದು. ಸೊ ಆದಷ್ಟು ವೀಡಿಯೋನ ಶೇರ್ ಮಾಡಿ. ರೈತ ಬಾಂಧವರು, ಮಳೆಗಾಲದಲ್ಲಿ ಮೇಜರಾಗಿ ಇಂಥ ಸಮಸ್ಯೆಗಳು ಕಂಡುಬರೋದು. ಸೊ ವೀಡಿಯೋನ ಆದಷ್ಟು ಶೇರ್ ಮಾಡಿ, ರೈತರಿಗೆ ಒಂದು ಜಾಗೃತಿ ಮೂಡಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.